ಸಭಾಭವನಕ್ಕೆ ಹಣ ಕೊಡ್ತಿದ್ರು, ರೆಸಿಡೆನ್ಸಿ ಏನೇನಿದ್ರು ನಡೀತಿತ್ತು. ಆಗ MP ಅವರು 10 ಲಕ್ಷ 10 ಲಕ್ಷ ಕೊಟ್ಟಿರೋದು, ಮತ್ತು ವೈದ್ಯ ಅವ್ರು ಕೊಟ್ಟಿರೋದು ಎಲ್ಲ ತಗೊಂಡಿದ್ವಿ. ಕಡೆ ನಂತರ ಏನಾಯಿತು ಅಂದರೆ ಅವ್ರು ಸ್ಟ್ರಿಕ್ಟ್ ಮಾಡ್ತಾ ಬಂದರು, ಕಮರ್ಷಿಯಲ್ ಏನೇ ಆಗಿರ್ಬೇಕು ರೆಸಿಡೆನ್ಸಿಗೆ, ಈಗ ಒಂದು ಸಭಾಭವನಕ್ಕೆ ಅಂತ ಬಂದರು. ರೆಸಿಡೆನ್ಸಿ ಅನ್ನೋದಕ್ಕೆ ಹಿಂಸರು ಸಂದರ್ಭದಲ್ಲಿ ನಾವೆಲ್ಲ ಸರಿ KG ನಾಯಕರು ಮಾಡಿದ್ರು. KG ನಾಯಕರು ಮಾಡಿದ್ಮೇಲೆ ಕಡೆಗೆ ಪಟ್ಟಣ ಪಂಚಾಯತ್ ಅದು ಏನೇನಾಗಿದೆ ಅಂತೇಳಿ ಕಮರ್ಷಿಯಲ್ ಏನೇ ಮಾಡಲಿಕ್ಕೆ ಪ್ರಾಧಿಕಾರದೊಳಗೆ ಕಂಬಾರ ಅಂತ ಒಬ್ಬರು ಪ್ರಾಧಿಕಾರದ AD assistant director ಇದ್ದರು. ಅವರು ಮಾಡಲಿಕ್ಕೆ ಒಪ್ಪಲೇ ಇಲ್ಲ ಅದನ್ನ. ಈ ನಮ್ಮ ನಾಗರಾಜ್ ನಾಯಕರು, ನಮ್ಮ ಮಾರುತಿ ನಾಯಕರು ಇದ್ದರು. ಇಲ್ಲ, ನೀವು ಮಾಡೋದಿದ್ರು ಮಾಡಿ, ಇಲ್ಲ ಹೊರದಾಕ್ಬಿಡ್ತೀವಿ, ಮತ್ತು ನಮ್ಮ ನಾಮಧಾರಿ ಸಭಾಭವನ ನಿಮ್ಮಿಂದಲೇ ಹೋದ್ರಡ್ಡಿಲ್ಲ ಅಂತ ಹೇಳಿದ ತಕ್ಷಣ ಕಮ್ಮಾರ ಕರೆದು ಕಮರ್ಷಿಯಲ್ ಏನೇ ಮಾಡಿಕೊಟ್ರು. ಕಮರ್ಷಿಯಲ್ ಏನೇ ಮಾಡಿಕೊಟ್ಮೇಲೆ ಕಾಗೋಡು ತಿಮ್ಮಪ್ಪನವ್ರು ಕೊಟ್ಟಿರೋ 30 ಲಕ್ಷ ನಮಗೆ ಬಂತು. ಅದರ ನಂತರ ಮತ್ತೆ ನಮಗೇನಾಗ್ತದೆ, ಪಟ್ಟಣ ಪಂಚಾಯತ್ ಪರವಾನಗಿ ಇದೆಯೋ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಇದು ನೋಡ್ರಿ ಸಮಾಜದ್ದು ಎಲ್ಲ ಈಗ ನೋಡ್ರಿ ಒಂದು ಪಾರದರ್ಶಕವಾಗಿ ಎಲ್ಲ ಸದಸ್ಯರಿಗೂ ಗೊತ್ತಿದೆ. ಅದು ಎಲ್ಲ ಪ್ರೆಸ್ನಲ್ಲೂ ಒಂದು ಮೀಡಿಯಾದಲ್ಲೂ ಹೇಳ್ತಾರೆ, ಎಲ್ಲದನ್ನೂ ಮೀಟಿಂಗ್ ಕರೆದು ಎಲ್ಲದರ ಬಗ್ಗೆ ಚರ್ಚೆ. ಮಹಾಬಲೇಶ್ವರ ನಾಯಕರು, ಆನಂದ್ ನಾಯಕರು ಹೇಳಿದ ಯಾವ ವಿಷಯನೂ ಅದರಲ್ಲಿ ಹಣ ಏನು ಅಂತ ನಾವು ಸರ್ಕಾರದ ಅನುದಾನ ತಗೊಳ್ಬೇಕಾದ್ರೆ ಎಲ್ಲದೂ ಕ್ಲಿಯರ್ ಕಟ್ಟಿದ್ರು ಮಾತ್ರ ದುಡ್ಡು ಬರ್ತದೆ. ಈ UC late ಆದರೆ ಅಲ್ಲಿ ಅವರೆಲ್ಲ ಅವನದೆಲ್ಲ ಪರಿಸ್ಥಿತಿ ಮನಸ್ಥಿತಿ ಏನಂದರೆ, ಯಾರು ಈಗ ನಿಮ್ಮ ಹೆಸರು ಮೇಲೆ ತರ್ತೀನಿ ಅಂತ ಹೇಳೋದು. ವಿನಾಯಕಂದ ಏನಂದ್ರೆ ನಿಮ್ಮ ಹೆಸರು ಮೀಡಿಯಾದಲ್ಲಿ ಪ್ರೊಜೆಕ್ಟ್ ಮಾಡ್ತೀನಿ ಅಥವಾ ನಿಮ್ಮ ಟಿಕೆಟ್ ಕೊಡಿಸ್ತೀನಿ ಅನ್ನೋ ಮನೋಭಾವನೆ ಇರೋ ಅಂತ ಹೇಳಿದ್ನ ಸಮಾಜ ಅವರಿಗೆ ಬೆಂಬಲ ಕೊಡೋದಾದರೆ ಅದೊಂಥರ ಒಳ್ಳೆ ಬೆಳವಣಿಗೆ ಅಂತ ನನ್ನ ಅಭಿಪ್ರಾಯ.
ಶಾಶ್ವತ ಸಮಾಜ ಕೊಡ್ಲಿಕ್ಕೆ ಒಪ್ಪೋದಿಲ್ಲ. ಇವತ್ತು ಸಮಾಜ ಇದೆ, ದೊಡ್ಡ ಸಮಾಜ ಇದೆ ನಮ್ಮದು. ಆ ಸಮಾಜದಲ್ಲಿ ಪ್ರತಿಭಾನ್ವಿತ ವ್ಯಕ್ತಿಗಳು ಕೆಲವಿದ್ದಾರೆ, ಅದು ನಡೆಸುವ ಶಕ್ತಿ ಇದ್ದವರು ಇದ್ದಾರೆ.
ಮತ್ತೊಂದು ವಿಷಯ, ಅವ್ರು ಜಾಗ ತಗೊಳ್ಬೇಕಾರೆ ಆನಂದ್ ನಾಯ್ಕರು ಅವ್ರ ಹೆಸರಿಗೆ ಮಾಡ್ತಿದ್ರು.
ಯಾರೋ ದಾರಿ ಮೇಲೆ ಹೋದವರಿಗೆ ಕೊಡ್ಲಿಕ್ಕೆ, ಯಾರೋ ದಾರಿ ಮೇಲೆ ಹೋಗ್ಲಿಕ್ಕೆ ಕೊಡ್ಲಿಕ್ಕೆ ಆಗೋದಿಲ್ಲ. ಅದನ್ನು ಕೇಳಿದವರಿಗೆಲ್ಲ ಕೊಡ್ಲಿಕ್ಕೆ ಆಗ್ತಿದ್ದಿಲ್ಲ ಸಮಾಜ. ಯೋಚನೆ ಮಾಡಿ ನೀವು. ನಮ್ಮ ಸಂಘದಲ್ಲಿದ್ದವನೇ ಅವನೊಬ್ಬ ವಿನಾಯಕ, ಬೇರೆ ಎಲ್ಲ ಅಲ್ಲ. ಆದರೆ ಮುಂದಿನ ದಿನಗಳಲ್ಲಿ ಸಂಘ ಬೇಕೋ ಬೇಡವೋ, ಏನನ್ನ ಸಮಾಜಕ್ಕೆ ಬೇಕು ಸಮಾಜಕ್ಕೆ ಬೇಡವಾಗುವಂಥ ವಿಚಾರವನ್ನು ಮಾಡ್ತಿದೆ ಅಂಥದ್ರ ಬಗ್ಗೆ ಸಮಾಜ ಸೂಕ್ತವಾದ ನಿರ್ಧಾರವನ್ನು ತಗೊಳ್ಳಿಕ್ಕೆ ಸಶಕ್ತವಾಗಿದೆ ಸಂಘ.
ನೀವು ಏನು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ಇವೆಲ್ಲ ಬೇಡ, ಒಂದು ಮೀಟಿಂಗ್ನಲ್ಲಿ ಬಂದು ಕೇಳ್ಬೋದಲ್ಲ, ಈಗೀಗಾಗಿದೆ ಎಲ್ಲರೂ ಇರ್ತಾರಲ್ವ. ನಿಮ್ಮ ಉದ್ದೇಶ
ಮತ್ತೆ
ಈಗ ಎಂತ ಆರೋಪ ಎಂತದ್ದು ಅವ್ರದ್ದು ಆರೋಪ ಎಂತದ್ದು?
ಲೆಕ್ಕಪತ್ರ ಕೊಟ್ಟಿಲ್ಲ ಅಂದ್ರೆ
ಲೆಕ್ಕಪತ್ರ ಇಲ್ಲ.
ಲೆಕ್ಕಪತ್ರ ಮೀಟಿಂಗ್ ಕರೆಯೋದಿಲ್ಲ,
ಅವನಿಗೆ
ಅವ್ಯವಹಾರ ಆಗಿದೆ ಅಂತ.
ನೀವು ಬೈಲಾ ಪ್ರಕಾರ ಕಾರ್ಯಕ್ರಮ ಎಲ್ಲ ಮಾಡೋದಿಲ್ಲ ಅಂತ ಹೇಳ್ತಾನವ.
ಅಲ್ಲ, ನೀವು ಲೆಕ್ಕಪತ್ರ.
ನೀನು ಹೇಳಿ ಸರಿ ಇಲ್ಲ ಅಂತ ಹೇಳಿದಾಗ ಇವ ನಾನಲ್ಲ ಹಂಗೆ ಉಲ್ಟಾ ಮಾತಾಡಿದಂತೆ. ಅವ್ರು ನಿಂದೇನ ಸಲ ಕಳಿಸ್ತೇವೆ ಮಾತಾಡಿದ ತಕ್ಷಣ ಅವರೊಂದು 2-3 ಜನ ಇದ್ದ ತಕ್ಷಣ ಅವ್ರು ಮಾತಾಡಬೇಕಾದ್ರೆ ಎಳೆದಾಡಿದ್ದಾರೆ ಕೈ ಹಿಡಿದು.
ಅಲ್ಲಲ್ಲ, ಅವನೇ ಹಲ್ಲೆ ಮಾಡಿದಾನಲ್ಲ, ಅವನು ಹಲ್ಲೆ ಮಾಡಿದಾನಲ್ಲ, ಅದ್ರ ಬಗ್ಗೆ
ಅದೇ ಇವ್ರು
ಈಗ ಆ ಹಲ್ಲೆ ವಿಚಾರ ಪೊಲೀಸ್ ಇಲಾಖೆ ಐತೆ, ಅದು ನೋಡಿ ಬರ್ತೈತೆ.
ನಿಮ್ಮ ಅಭಿಪ್ರಾಯ ಏನು? ಅವನೇ ಹಲ್ಲೆ ಮಾಡಿದಾನ, ಆಯ್ತು, ಎರಡೂ ಪ್ರತಿಯಾಗಿ ಆಗಿದೆ.
ಇಲ್ಲಿ ನಮ್ಗೆ ಈ ಹಲ್ಲೆ ಇದಕ್ಕೆ ನಮಗೆ ಸಂಬಂಧ ಇಲ್ಲ, ಸಂಘಕ್ಕೆ
ಇವ್ರ ಮೇಲೂ ಹಲ್ಲೆ ಆಗಿದೆ ಅಂತ
ಅಲ್ಲ, ಈಗ ಇಬ್ರು
ಸಂಬಂಧ ಇಲ್ಲ.
ಕೇಸ್ ಆಗಿದೆ, ಎರಡೂ ಆಗಿದೆನಲ್ರಿ.
ಆದ್ರೂ ಈಗ ಒಂದು ನಿಮಿಷ ಇರಿ.
ಹೇಳ್ತೀನಿ. ಈಗ ನಿಮ್ಗೆ ಲೆಕ್ಕ ಕೇಳಿದ ಸೋಷಿಯಲ್ ಮೀಡಿಯಾದಲ್ಲಿ ಅಂತ ಆಯ್ತು.
ಹೌದು.
ನೀವು ಸೋಷಿಯಲ್ ಮೀಡಿಯಾದಲ್ಲಿ ಲೆಕ್ಕ ಕೇಳಿದಾಗ ನೀವು ಹಲ್ಲೆ ಯಾಕಾಗುತ್ತೆ, ಘಟನೆ ಅಂತ ಆ ಥರ ಯಾಕಾಗುತ್ತೆ?
ಹಾಂ, ನೋಡ್ರಿ, ಅವ ನಮ್ಮ ಸಂಘದಲ್ಲಿದ್ದವನು. ಅವನು 2-3 ಸಲ ಕರೆದು ಒಂದ್ಸಲ IBಯಲ್ಲಿ ಅವ ಗುರುವಂದನ ಕಾರ್ಯಕ್ರಮ ಮಾಡಬೇಕು ಹೊರಟಿದ್ದ. ಈ ಸಂದರ್ಭ ಸೂಕ್ತ ಅಲ್ಲ, ನಾವು ಅದೊಂದು ಬಿಲ್ಡಿಂಗನ್ನು ಓಪನಿಂಗ್ ಮಾಡ್ಕೊಂಡು ಇವರೆಲ್ಲ ಇದ್ದರು, ಓಪನಿಂಗ್ ಮಾಡ್ಕೊಂಡು ಆವಾಗ ಗುರುಗಳ ಕರೆಸಿ ಮಾಡೋಣ, ಈಗ ಬೇಡ ಅಂತೇಳಿ ಅವನು ಸೂಕ್ತವಾಗೆಲ್ಲ ವಿಷಯವನ್ನು ಹೇಳಾಗಿತ್ತು.
ಬಿಲ್ಡಿಂಗ್ ಓಪನಿಂಗ್ ಮಾಡಿ ಅವತ್ತು ಕರೆದು ಮಾಡುವ.
ಹೇಳ್ದಾವಾಗಲೂ ಅವನು ಇದೇ ರೀತಿ ನನಗೆ ಸ್ವಾತಂತ್ರ್ಯ ಇಲ್ಲ, ಇಲ್ಲಿ ನಾವು ಹಾಗೆ ಹೀಗೆ ಲೆಕ್ಕ ಸರಿ ಇಲ್ಲ. ನಾನು ಹೇಳ್ತೀನಿ, ಸೋಷಿಯಲ್ ಮೀಡಿಯಾದಲ್ಲಿ ಕೇಳಿದವಾಗಲೂ ಪ್ರಶಾಂತ್ ನಾಯ್ಕರು ಹೋಗಿ ಹಾಗೆಲ್ಲ ಕೂತ್ಕೊಂಡು ಮಾತಾಡೋಣ ಅಂತೇಳಿ ಅವನಿಗೆ ಕೇಳಾಗಿದೆ. ಮತ್ತು ಅದ್ರ ಮೇಲೂ ಅವ್ನು ಮೀರಿ ಹಾಕಿದವಾಗ ಅವನು ಕೇಳಲಿಕ್ಕೆ ಹೋಗಿದ್ದಾರೆ. ಅವನು ಕೇಳಲಿಕ್ಕೆ ಹೋದವಾಗ ಅವನು ಇವ್ರ ಮೇಲೆ ಹಲ್ಲೆ ಮಾಡಿದ್ದಾನೆ, ಇವರು ಅವ್ರ ಮೇಲೆ ಹಲ್ಲೆ ಮಾಡಿರ್ಬೋದು, ಎರಡೂ ಆಗಿದೆ.
ಆತ್ಮರಕ್ಷಣೆಗಾಗಿ.
ಇಷ್ಟೇ ಅಲ್ರಿ?
ಇದು.